ಬಂಧುಗಳೇ ನಮಸ್ಕಾರ. ನಾನು ರಘುಪತಿ ಭಟ್, ಕೆ ಆರ್ ಎಸ್ ಪಕ್ಷದ ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿ. ಬಂಧುಗಳೇ, ಇವತ್ತು ನಾನು ಲೈವ್ ಬಂದಿರುವ ಮುಖ್ಯ ಉದ್ದೇಶ, ಈಗಾಗಲೇ ನಾವು ನಮ್ಮ ಚುನಾವಣಾ ಪ್ರಚಾರವನ್ನು ಆರಂಭಿಸಿದ್ದೀವಿ. ಆರಂಭಿಸಿ ಹಲವಾರು ಕಡೆ ಜನರಿಗೆ ನಮ್ಮ ಪಕ್ಷನ ಪರಿಚಯ ಮಾಡ್ತಾ, ನಮ್ಮ ಕೆಲಸಗಳನ್ನು ತಿಳಿಸ್ತಾ, ನಮಗೆ ಈ ಬಾರಿ ಮತ ಹಾಕಿದರೆ ನಾವು ಕರ್ನಾಟಕವನ್ನು ಭ್ರಷ್ಟಾಚಾರ ಮುಕ್ತ ಮಾಡ್ತೀವಿ, ವ್ಯವಸ್ಥೆ ಸುಧಾರಣೆ ಮಾಡಿ ಪ್ರಾಮಾಣಿಕರಿಗೆ ಒಂದು ಏನು ಪ್ರೇ ಪ್ರೇರೇಪಣೆ ಆಗುವಂತಹ ವ್ಯವಸ್ಥೆನ ಕಟ್ಟಿ ಕಟ್ತೀವಿ ಅಂತ ಹೇಳ್ತಾ ನಾವು ಮತಗಳನ್ನು ಯಾಚಿಸ್ತಾ ಇದ್ದೀವಿ ಬಂಧುಗಳೇ. ಆದರೆ ನನಗೆ ಹಲವಾರು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ನೀವು ಏನು ಮಾಡಿದ್ದೀರಾ, ಇಲ್ಲಿವರೆಗೂ ನೀವು ಏನು ಕೆಲಸ ಮಾಡಿದ್ದೀರಾ, ನೀವು ಏನು ಕೆಲಸ ಮಾಡಿಬಿಟ್ಟು ನಮಗೆ ಓಟ್ ಕೇಳ್ತಾ ಇದ್ದೀರಾ ಅನ್ನೋದನ್ನ ಜನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ನಾನು ಯಾವ ಯಾವ ರೀತಿ ಹೋರಾಟಗಳನ್ನು ಮಾಡಿದ್ದೀನಿ, ಯಾವ್ಯಾವ ಕೆಲಸ ಜನಪರ ಕೆಲಸಗಳನ್ನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ಈ ಲೈವ್ಗೆ ಬಂದಿದ್ದೀನಿ. ಆದರೆ ಬಂಧುಗಳೇ, ಒಂದು ವಿಷಯ ತಿಳ್ಕೋಬೇಕು ಎಲ್ರೂ. ರಾಜಕಾರಣದಲ್ಲಿ ಅಥವಾ ಚುನಾವಣೆಯಲ್ಲಿ ಮೊದಲನೇ ಮೊದಲನೇ ಬಾರಿಗೆ ಯಾರು ಕಂಟೆಸ್ಟ್ ಮಾಡ್ತೀನಿ ಅಂತ ಬರ್ತಾರೋ ಅವರನ್ನು ನೀನು ಏನು ಕೆಲಸ ಮಾಡಿದ್ದೀಯಾ ಅನ್ನುವಂತಹ ಪ್ರಶ್ನೆ ಏನು ಕೇಳ್ತಾ ಇದ್ದೀರಾ, ಆ ಪ್ರಶ್ನೆನೇ ತಪ್ಪು. ಆ ಪ್ರಶ್ನೆನೇ ಕೇಳಬಾರ್ದು. ಈಗಾಗಲೇ ಎಂ ಪಿ ಆಗಿ ಎಮ್ ಎಲ್ ಎ ಆಗಿ ಇರುವಂತಹ ಅಭ್ಯರ್ಥಿಗಳು ಯಾರಿದ್ದಾರೆ ಅವರನ್ನ ಈ ಪ್ರಶ್ನೆ ಕೇಳಬೇಕು, ನೀನು ಎಂ ಪಿ ಆಗಿ ಏನು ಮಾಡಿದ್ದೀಯಾ, ಎಮ್ ಎಲ್ ಎ ಆಗಿ ಏನು ಮಾಡಿದ್ದೀಯಾ ಅನ್ನುವಂಥದ್ದು. ಈಗ ನಾನು ನನ್ನ ಬಗ್ಗೆ ಹೇಳ್ತೀನಿ, ಎಲ್ರಿಗೂ ತಿಳಿಸ್ತೀನಿ ಏನೇನು ಕೆಲಸಗಳು ಮಾಡಿದ್ದೀನಿ ಅಂತ. ಆದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮೊದಲನೇ ಬಾರಿಗೆ ಬರುವಂತಹ ಕಂಟೆಸ್ಟ್ ಮಾಡುವಂತಹ ವ್ಯಕ್ತಿ ಅವನು ಏನು ಮಾಡಿದ್ದೀನಿ ಅನ್ನೋದಕ್ಕಿಂತ ಅವನು ಏನು ಮಾಡಬಲ್ಲ ಅನ್ನೋದನ್ನ ನೀವು ತಿಳ್ಕೊಬೇಕು. ಏನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಏನು ಮಾಡಿ ಮೊದಲು ಏನು ಮಾಡಿದ್ದ ಅನ್ನೋದು ಮುಖ್ಯ ಬರಲ್ಲ. ಯಾಕೆಂದರೆ ಎಕ್ಸಾಂಪಲ್ ಕೊಡೋದಾದರೆ, ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಎಂ ಪಿ ತೇಜಸ್ವಿ ಸೂರ್ಯರವರು, ಅವರು ಮೊದಲನೇ ಸಲ ಕಂಟೆಸ್ಟ್ ಮಾಡಿದಾಗ ಅವ್ರು ಏನು ಮಾಡಿದ್ರು, ಏನು ಏನು ಕೆಲಸ ಮಾಡ್ಕೊಂಡು ಅವ್ರು ಬಂದಿದ್ದು? ಅವರ ಒಂದೇ ಒಂದು ಕ್ವಾಲಿಫಿಕೇಶನ್ ಅವರಿಗೆ ಇದ್ದಿದ್ದು ಏನಂದ್ರೆ, ಅವರು ಒಬ್ಬ ರಾಜಕಾರಣಿಯ ಏನು ರಾಜಕಾರಣಿ ಅವರ ಚಿಕ್ಕಪ್ಪ ಆಗಿದ್ರು, ರಾಜಕಾರಣಿಯ ಫ್ಯಾಮಿಲಿಯಿಂದ ಬಂದವರು. ಅದು ಒಂದೇ ಅವ್ರದ್ದು ಅರ್ಹತೆ ಇದ್ದಿದ್ದು ಮೊದಲನೇ ಸಲ ಅವ್ರು ಕಂಟೆಸ್ಟ್ ಮಾಡಿದಾಗ. ಆದ್ರಿಂದ ದಯವಿಟ್ಟು ಯಾರೂ ಮೊದಲನೇ ಸಲ ಕಂಟೆಸ್ಟ್ ಮಾಡೋರಿಗೆ ನೀನು ಏನು ಮಾಡಿದ್ದೀಯಾ ಅನ್ನೋದನ್ನ ಕೇಳಬೇಡಿ, ಅವನು ಏನು ಮಾಡಬಲ್ಲ, ಏನು ಮಾಡ್ತೀಯಾ ಅನ್ನೋದನ್ನ ಕೇಳಿ. ಸೊ ಇದು ಮೊದಲನೇ ವಿಚಾರ. ಆದರೆ ನಾನು ನಾನು ಈಗಾಗಲೇ ಹಲವಾರು ಥರದ ಜನಪರ ಕೆಲಸಗಳನ್ನು ಮಾಡಿದ್ದೀನಿ, ಹೋರಾಟಗಳನ್ನು ಮಾಡಿದ್ದೀನಿ. ಅದ್ರ ಬಗ್ಗೆ ಎಲ್ರಿಗೂ ತಿಳಿಸೋಣ ಅಂತ ನಾನು ಬಂದಿದ್ದೀನಿ ಬಂಧುಗಳೇ. ಸೊ ನಾನು ಮೊದಲನೇದಾಗಿ ಹೇಳೋದು ಇಷ್ಟಪಡೋದು ಏನಂದರೆ, ನಾನು ಸಕ್ರಿಯ ರಾಜಕಾರಣಕ್ಕೆ ಬಂದು ಸುಮಾರು ಏಟು ಎಂಟು ವರ್ಷಗಳಾಗಿವೆ. ಎಂಟು ವರ್ಷಗಳ ಆ ಈ ರಾಜಕಾರಣದಲ್ಲಿ ಪ್ರತಿ ದಿನವೂ ನಿರಂತರವಾಗಿ ಒಂದು ದಿನವೂ ಎಡೆಬಿಡದೆ ಜನಪರ ಹೋರಾಟಗಳಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಜನಪರ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ನೂರಾರು ಜನರ ಸಮಸ್ಯೆಗಳನ್ನು ನಾನು ಬಗೆಹರಿಸಿದ್ದೀನಿ. ಕೂತ ಜಾಗದಿಂದನೇ ಕೆಲವು ಸಲ ಕೂತ ಜಾಗದಿಂದ ಬಗೆಹರಿಸಿದ್ದೀನಿ, ಕೆಲವು ಸಲ ನಾನು ಪೊಲೀಸ್ ಸ್ಟೇಷನ್ಗಳಿಗಾಗಲಿ, ಸರ್ಕಾರಿ ಕಚೇರಿಗಳಿಗಾಗಲಿ, ಅಥವಾ ಅಲ್ಲಿ ಸಮಸ್ಯೆ ಆಗಿರುವ ಜಾಗಕ್ಕೆ ಹೋಗಿ ಆಗಲಿ ಅಲ್ಲಿ ಹೋಗಿ ಈ ಸಮಸ್ಯೆಗಳನ್ನು ಬಗೆಹರಿಸಿದ್ದೀನಿ. ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ನಾನು ತಿಳಿಸ್ತೀನಿ. ತುಂಬ ತುಂಬ ಕೆಲಸಗಳು ಮಾಡಿದ್ದೇವೆ, ಅದನ್ನು ಎಲ್ಲ ಲೈವಲ್ಲಿ ನಾವು ಹೇಳೋದು ಕಷ್ಟ ಆಗ್ಬಿಡುತ್ತೆ. ಮುಖ್ಯವಾಗಿ ಇದನ್ನ ನಾನು ತಿಳಿಸ್ತೀನಿ. ನಾನು ಮೊದಲನೇದಾಗಿ ಹೇಳೋದಕ್ಕೆ ಇಷ್ಟಪಡೋದೇನೆಂದರೆ, ಅತ್ಯಂತ ದೊಡ್ಡ ಕೆಲಸ ನಾನು ಇಲ್ಲಿವರೆಗೂ ರಾಜಕಾರಣದಲ್ಲಿ ಮಾಡಿರುವಂಥದ್ದು ಯಾವುದಂದ್ರೆ, ನೀವೆಲ್ಲ ಗಮನಿಸಿದ್ದೀರಾ, ಬೆಂಗಳೂರು ಒಂದು ಸಿಲಿಕಾನ್ ಸಿಟಿ ಅಂತ ಕರೆಯಲ್ಪಡುತ್ತೆ. ಯಾಕೆಂದರೆ ಇಲ್ಲಿ ನೂರಾರು ಸಾವಿರಾರು ಸ್ಟಾರ್ಟಪ್ ಕಂಪ್ನಿಗಳು ಉಗಮವಾಗಿದ್ದಾವೆ. ಈ ಸ್ಟಾರ್ಟಪ್ ಕಂಪ್ನಿಗಳು ಏನು ಹೊಸ ಒಂದು ವಿನೂತನವಾದ ಒಂದು ಬಿಸ್ನೆಸ್ ಮಾಡೆಲ್ ಇಟ್ಕೊಂಡು ಅವರುಗಳು ಬಿಸ್ನೆಸ್ ಮಾಡಿ ರೆವೆನ್ಯೂ ಮಾಡಿ ಅದನ್ನು ಏನು ಪ್ರಾಫಿಟಬಲ್ ಕಂಪ್ನಿ ಮಾಡುವಂತಹ ಒಂದು ಕೆಲಸ. ಅದನ್ನು ಮಾಡಿದಂತಹ ಫೌಂಡರ್ಗಳು ಯಾರಿದ್ದಾರೆ ಅವ್ರನ್ನ ಜನ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿ ಅವ್ರನ್ನ ಒಂದು ಸೆಲೆಬ್ರಿಟಿ ಥರ ನೋಡ್ತಾರೆ. ಸೊ ಕೆ ಆರ್ ಎಸ್ ಪಕ್ಷ ಅನ್ನೋದು ಕೂಡ ಒಂದು ಸ್ಟಾರ್ಟಪ್ ರಾಜಕೀಯ ಪಕ್ಷ, ಅದು ಕೂಡ ಬೆಂಗಳೂರಲ್ಲೇ ಹುಟ್ಟಿದರು ಹುಟ್ಟಿರುವಂಥದ್ದು. ಈ ಸ್ಟಾರ್ಟಪ್ ರಾಜಕೀಯ ಪಕ್ಷವನ್ನ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರ ಜೊತೆ ಸೇರಿ ಕಟ್ಟಿರುವಂಥದ್ದು ನನ್ನ ಹೆಮ್ಮೆ. ಇದು ನನ್ನ ಮೊದಲನೇದಂದ್ರೆ ಅತ್ಯಂತ ಮುಖ್ಯವಾದ ಅಚೀವ್ಮೆಂಟ್. ಆದರೆ ಈ ಸ್ಟಾರ್ಟಪ್ ರಾಜಕೀಯ ಪಕ್ಷವನ್ನ ಬಿಲಿಯನ್ ಡಾಲರ್ ರಾಜಕೀಯ ಪಕ್ಷ ಯಾವಾಗ ಆಗುತ್ತೆ ಅಂದರೆ, ನೀವೆಲ್ಲ ಸೇರಿ ಈ ಪಕ್ಷವನ್ನ ಒಂದು ಸೀಟು ಗೆಲ್ಲಿಸಿದ್ರೆ ಒಂದು ಸೀಟು ಗೆಲ್ಲಿಸಿದ್ರೆ ಇದು ಬಿಲಿಯನ್ ಡಾಲರ್ ಪಕ್ಷ, ಬಿಲಿಯನ್ ಡಾಲರ್ ರಾಜಕೀಯ ಪಕ್ಷ ಆಗ್ಬಿಡುತ್ತೆ. ಒಂದು ವೇಳೆ ನಾವು ಸರ್ಕಾರವೇನಾದರೂ ರಚಿಸೋ ಲೆವೆಲ್ಗೆ ಹೋದರೆ ನೀವು ಬೆಂಬಲ ಮಾಡಿಬಿಟ್ಟು ಇದು ಆಗ ಫಿಫ್ಟಿ ಬಿಲಿಯನ್ ಡಾಲರ್ ಪಕ್ಷ ಆಗುತ್ತೆ. ಯಾಕಂದರೆ ನಮ್ಮ ರಾಜ್ಯದ ಬಜೆಟು ನಾಲ್ಕು ಲಕ್ಷ ಕೋಟಿ. ಆ ನಾಲ್ಕು ಲಕ್ಷ ಕೋಟಿ ಬಜೆಟ್ನ ಮ್ಯಾನೇಜ್ ಮಾಡುವಂತಹ ಒಂದು ಪಕ್ಷ ಅಲ್ಲಿದೆ ಅಂದರೆ ಅದು ಫಿಫ್ಟಿ ಬಿಲಿಯನ್ ಡಾಲರ್ಸ್ ಪಕ್ಷ ಆಗುತ್ತೆ. ಬಂಧುಗಳೇ, ಇದು ನನ್ನ ಮೊದಲನೇ ಅಚೀವ್ಮೆಂಟು. ಎರಡನೇದು, ಇಲ್ಲಿಯವರೆಗೂ ನಾವು ನಿರಂತರ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾನೆ ಬರ್ತಾ ಇದ್ದೀವಿ. ನಾನು ಒಂದು ಅಂದಾಜು ಲೆಕ್ಕ ಹಾಕೋದಾದರೆ ನಾವು ಸುಮಾರು ನೂರೈವತ್ತಕ್ಕಿಂತಲೂ ಹೆಚ್ಚು ಸರ್ಕಾರಿ ಕಚೇರಿಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು, ಖುದ್ದಾಗಿ ಭೇಟಿ ಕೊಟ್ಟು ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಮತ್ತು ಅಲ್ಲಿ ನಡೀತಾ ಇರುವ ಲಂಚ ಭ್ರಷ್ಟಾಚಾರದ ಬಗ್ಗೆ ಬಯಲು ಮಾಡಿ ಅಲ್ಲಿರುವ ಸಾರ್ವಜನಿಕರಿಗೆ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಆ ಒಂದು ಏನು ಅಲ್ಲಿನ ಅವ್ಯ ಅವ್ಯವಸ್ಥೆ ಬಗ್ಗೆ ಅದನ್ನು ಸರಿಪಡಿಸೋದಕ್ಕೋಸ್ಕರ ನಾವು ಅಲ್ಲಿನ ಮೇಲಧಿಕಾರಿಗಳಿಗೆ ಲೆಟರ್ ಕೊಟ್ಟು ಅದನ್ನು ಫಾಲೋ ಅಪ್ ಮಾಡುವಂಥ ಕೆಲಸ ನಾನು ಮಾಡಿದ್ದೀನಿ.
ಎರಡನೇ ವಿಚಾರ ಹೇಳೋದಾದರೆ, ಇನ್ನು ಹಲವಾರು R T I R T I ಮೂಲಕ ಹಲವಾರು ಮಾಹಿತಿಗಳನ್ನು ಪಡೆದು ಅಲ್ಲಿ ನಡೆದಿರುವ ಭ್ರಷ್ಟಾಚಾರವನ್ನು ಕೂಡ ನಾನು ಬಯಲು ಮಾಡಿದ್ದೀನಿ. ಬಯಲು ಮಾಡಿಬಿಟ್ಟು ಅದ್ರ ಮೇಲೆ ಏನು ಆಕ್ಷನ್ ಆಕ್ಷನ್ ಆಗಬೇಕು ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇನ್ನು ಇನ್ನೊಂದು ಮುಖ್ಯವಾದ ಅಚೀವ್ಮೆಂಟು ಏನಂದರೆ, ನಿಮಗೆಲ್ಲ ಗೊತ್ತಿರ್ಬೋದು, ಬೆಳ್ತಂಗಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ ಭಾಗದಲ್ಲಿ ಒಂದು ಅತ್ಯಾಚಾರ ಹತ್ಯೆ ಪ್ರಕರಣ ಆಗಿತ್ತು. ಸೌಜನ್ಯ ಅನ್ನುವ ಹೆಣ್ಣು ಮಗಳ ಅತ್ಯಾಚಾರ ಹತ್ಯೆ ಪ್ರಕರಣ ಆಗಿತ್ತು. ಅದು ಎರಡು ಸಾವಿರದ ಹನ್ನೆರಡರಲ್ಲಿ ಆಗಿರುವಂಥ ಹನ್ನೊಂದು ಹನ್ನೆರಡರಲ್ಲಿ ಆಗಿರುವಂಥ ಪ್ರಕರಣ. ಅದು ಇನ್ನೂ ಇತ್ಯರ್ಥ ಆಗದೇನೆ ಅದರ ಆರೋಪಿಗಳು ಇನ್ನೂ ಯಾವುದೇ ರೀತಿಯ ಅವರ ಸುಳಿವೇ ಇಲ್ಲ. ಸೊ ಇದನ್ನ ಖಂಡಿಸ್ಬಿಟ್ಟು ಮತ್ತೆ ಮರು ತನಿಖೆ ಆಗಬೇಕು ಅಂತ ಹೇಳಿ ಮುನ್ನೂರ ಮೂವತ್ತು ಕಿಲೋಮೀಟರ್ಗಳು ಬೆಳ್ತಂಗಡಿಯಿಂದ ಬೆಂಗಳೂರುವರೆಗೂ ಕೂಡ ಪಾದಯಾತ್ರೆ ಮಾಡಿದ್ದೀನಿ. ಆ ಪಾದಯಾತ್ರೆಯಲ್ಲಿ ನನ್ನ ಕೈಗೆ ಏಟು ಕೂಡ ಆಗಿತ್ತು. ಆದರೆ ಆ ಏಟುವನ್ನು ನಾನು ಸೌಜನ್ಯ ಅನ್ನುವ ಹೆಣ್ಮಗಳಿಗೆ ಆಗಿರುವಂಥ ಅತ್ಯಾಚಾರ ನೋಡಿದ್ರೆ ನಾವು ನನ್ನ ಕೈಗೆ ಆಗಿರುವ ಏಟು ದೊಡ್ಡ ವಿಚಾರ ಅಲ್ಲ, ನಾವು ಇದನ್ನು ಮಾಡಲೇಬೇಕು ಅನ್ನುವ ಒಂದು ಗುರಿ ಇಟ್ಕೊಂಡು ಮುನ್ನೂರ ಮೂವತ್ತು ಕಿಲೋಮೀಟರ್ ಕೂಡ ಆ ಪಾದಯಾತ್ರೆನ ಮುಗಿಸಿ ಸರ್ಕಾರಕ್ಕೆ ನಾವು ಆಗ್ರಹ ಮಾಡಿದ್ವಿ. ಅದರ ಫಾಲೋಅಪ್ ನಡೀತಾ ಇದೆ. ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಿದೆ. ಸೊ ನಮ್ಮ ಇದು ನಮ್ಮ ನಾವು ಮಾಡೋ ಪ್ರಯತ್ನ, ಅದ್ರ ಮೇಲಿಂದು ಸರ್ಕಾರಕ್ಕೆ ಬಿಟ್ಟಿರುವಂಥದ್ದು. ಇದೇ ರೀತಿ ಹಲವಾರು ಏನು ಅರಿವು ಮಾಡುವ ಅರಿವು ಮೂಡಿಸುವಂಥ ಜ ಏನು ರಾಜ್ಯದ ಜನರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು, ಭ್ರಷ್ಟಾಚಾರದ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಏನು ಸಮಸ್ಯೆಗಳನ್ನು ಬಗೆಹರಿಸುವಂಥ ಕಾರ್ಯಕ್ರಮಗಳು ನಿರಂತರವಾಗಿ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಒಂದು ಮುನ್ನೂರು ಕಿಲೋಮೀಟರ್ ಸೈಕಲ್ ಯಾತ್ರೆ ಮಾಡಿದ್ವಿ. ಮುನ್ನೂರು ಕಿಲೋಮೀಟರ್ ನಾವು ಕಿತ್ತೂರಿಂದ ಬಳ್ಳಾರಿವರೆಗೂ ಸೈಕಲ್ ಯಾತ್ರೆ, ಸೈಕಲಲ್ಲಿ ಹೋಗ್ಬಿಟ್ಟು ಜನರಿಗೆ ಕೆ ಆರ್ ಎಸ್ ಪಕ್ಷದ ಬಗ್ಗೆ ಅರಿವು ಮೂಡಿಸೋದು, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಹೇಗೆ ಮಾಡುವುದು ಅಂತ ತಿಳಿಸುವಂಥದ್ದು, ಈ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಮುನ್ನೂರು ಕಿಲೋಮೀಟರ್ ನಾವು ಸುಮಾರು ಎಂಟು ದಿನಗಳ ಕಾಲ ಮಾಡಿದ್ವಿ. ತದನಂತರ ಇಡೀ ರಾಜ್ಯದಾದ್ಯಂತ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳು ಕವರ್ ಆಗೋ ಆಗೈತೆ. ಹಾಗೆ ಮೂವತ್ತೊಂದು ದಿನಗಳು ಮೂವತ್ತೊಂದು ದಿನಗಳು ಒಂದು ದಿನನೂ ಮನೆಗೆ ವಾಪಸ್ ಹೋಗದೆ ಮೂವತ್ತೊಂದು ದಿನಗಳು ನಿರಂತರವಾಗಿ ಇಡೀ ರಾಜ್ಯದಾದ್ಯಂತ ಒಂದು ಮೂರು ಸಾವಿರ ಕಿಲೋಮೀಟರ್ಗಳು ಬೈಕ್ ಯಾತ್ರೆ ಮಾಡಿದ್ದೀವಿ. ಅದರಲ್ಲಿ ಆ ಬೈಕ್ ಯಾತ್ರೆಯಲ್ಲಿ ಪ್ರತಿ ಜಿಲ್ಲೆ, ತಾಲೂಕು ಕೇಂದ್ರಕ್ಕೆ ಹೋಗುವಾಗ ಅಲ್ಲಿನ ಒಂದು ಸರ್ಕಾರಿ ಕಚೇರಿಗಳಿಗೆ ಅಥವಾ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ಬಿಟ್ಟು ಅಲ್ಲಿ ಯಾವ ರೀತಿ ಅವ್ಯವಸ್ಥೆ ನಡೀತಾ ಇದೆ, ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ಅನ್ನೋದನ್ನ ಬಹಿರಂಗ ಮಾಡಿ ಅಥವಾ ಅಲ್ಲಿರುವ ಅವ್ಯವಸ್ಥೆನ ಅಲ್ಲಿನ ಮೇಲಧಿಕಾರಿಗಳಿಗೆ ತಿಳಿಸಿ ಅದನ್ನು ಸರಿಪಡಿಸಬೇಕು ಅನ್ನುವಂತಹ ಒಂದು ಪತ್ರಗಳನ್ನು ಕೊಟ್ಟು ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಇದ್ವಿ. ಸೊ ಇಡೀ ರಾಜ್ಯವನ್ನ ಒಂದು ಎರಡು ಮೂರು ಬಾರಿ ನಾನು ಸುತ್ತಿದ್ದೇನೆ. ಇದೇ ರೀತಿ ಎರಡು ಮೂರು ಬಾರಿ ರಾಜ್ಯದ ಎಲ್ಲ ಭಾಗಗಳಲ್ಲೂ ಯಾವ್ಯಾವ ರೀತಿ ಜನ ಇರ್ತಾರೆ, ಯಾವ ರೀತಿ ಅವರ ಒಂದು ವೇಷಭೂಷಣಗಳು ಮತ್ತು ಊಟದ ಒಂದು ವ್ಯವಸ್ಥೆ ಇರುತ್ತೆ, ಎಲ್ಲದನ್ನು ನಾನು ಒಂದು ಮಟ್ಟಕ್ಕೆ ತಿಳ್ಕೊಂಡಿದ್ದೀನಿ. ಇನ್ನು ಇದ್ರ ವಿಚಾರ ಹೇಳೋದಾದರೆ, ಲಂಚ ಭ್ರಷ್ಟಾಚಾರವನ್ನು ನಿಲ್ಲಿಸಿರುವಂಥ ವಿಚಾರ ಹೇಳೋದಾದರೆ, ಒಬ್ಬ ರೆವೆನ್ಯೂ ಇನ್ಸ್ಪೆಕ್ಟ್ರು ಖಾತೆಗೆ ಲಂಚ ಕೇಳ್ತಾ ಇದ್ದಾನೆ ಅಂತ ನಮಗೆ ಮಾಹಿತಿ ಬಂತು. ಅದನ್ನು ಆಧರಿಸ್ಕೊಂಡು ಆ ರೆವೆನ್ಯೂ ಇನ್ಸ್ಪೆಕ್ಟರ್ನ ಅದನ್ನು ಏನು ಎ ಸಿ ಬಿಗೆ ಕಂಪ್ಲೇಂಟ್ ಕೊಟ್ಟು ಅವನ್ನ ಟ್ರ್ಯಾಪ್ ಮಾಡಿಸಿ ಅವರಿಗೆ ಜೈಲಿಗೆ ಕಳಿಸಿದ್ವಿ. ಇದೇ ರೀತಿ ಇನ್ನೂ ಹಲವಾರು ಥರದ್ದು, ಒಬ್ಬ ಲೇಬರ್ ಇನ್ಸ್ಪೆಕ್ಟ್ರು ಲೇಬರ್ ಇನ್ಸ್ಪೆಕ್ಟ್ರು ಈ ಥರ ಲಂಚ ಕೇಳ್ತಾ ಇದ್ದಾನೆ, ಸರ್ ನಮ್ದೆಲ್ಲ ಲೈಸೆನ್ಸ್ ಎಲ್ಲ ಚೆನ್ನಾಗಿದೆ, ಕರೆಕ್ಟ್ ಆಗಿದೆ, ಆದರೂ ನಮ್ಮ ಹತ್ರ ಐದು ಸಾವಿರ ರೂಪಾಯಿ ಲಂಚ ಕೇಳ್ತಾ ಇದ್ದಾನೆ, ನೀವು ಬನ್ನಿ ಸರ್ ಅಂತ ನಮಗೆ ಕರೆ ಬಂತು. ಕೂಡಲೇ ನಾವು ಅಲ್ಲಿಗೆ ಹೋದ್ವಿ. ನಾನೇ ಖುದ್ದಾಗಿ ಹೋದೆ. ಹೋಗಿ ದೂರದಿಂದನೇ ಅವನೇನು ಮಾಡ್ತಾ ಇದ್ದಾನೆ ಅದನ್ನೆಲ್ಲ ಲೈವಲ್ಲಿ ರೆಕಾರ್ಡ್ ಮಾಡಿ ಅವರು ಅವನ ದುಡ್ಡಿನ ಸಮೇತ ಹಿಡಿದು ಆ ಆ ಲೇಬರ್ ಇನ್ಸ್ಪೆಕ್ಟರ್ಗೆ ನಾವು ಏನು ಮಾಡಿದ್ವಿ ಅಂದರೆ, ಅವನು ಕ್ಷಮೆ ಕೇಳ್ದ ಆ ಟೈಮಲ್ಲಿ. ಅದನ್ನು ನಾವು ಅವ್ರಿಗೆ ಏನು ಮಾಡಿದ್ವಿ, ನೀವು ಕ್ಷಮೆ ಕೇಳೋದು ಬೇಡ, ಆದರೆ ದೇವರ ಫೋಟೋದ ಮೇಲೆ ನೀವು ಪ್ರಮ ಕೈ ಇಟ್ಟು ಪ್ರಮಾಣ ಮಾಡು ಅಂತ ಹೇಳಿ ದೇವರ ಫೋಟೋದ ಮೇಲೆ ಇಟ್ಕೊಂಡು ಅವನು ಇನ್ನು ಲಂಚ ತಗೊಳ್ಳಲ್ಲ ಅಂತ ಪ್ರಮಾಣ ಕೂಡ ಮಾಡಿಸಿದ್ವಿ. ಬಂಧುಗಳೇ, ನಾವು ಕೇವಲ ಹಲವಾರು ಬಾರ್ ಹಲವಾರು ಇದರಲ್ಲಿ ನೀವು ನೋಡಿರ್ಬೋದು, ಕೆ ಆರ್ ಎಸ್ ಪಕ್ಷದವರು ಒಂಥರ ಒಂದು ಕೋಪದಲ್ಲಿ, ಒಂದು ಜೋಶಲ್ಲಿ ಜೋರು ಜೋರಾಗಿ ಮಾತಾಡುವಂಥದ್ದು, ಒಂಥರ ನೀವು ಜಗಳ ಆಡ್ತಾರೆ ಇವರು ಅನ್ನೋದು ನಿಮ್ಗೆ ಅನಿಸ್ಬೋದು. ಆದರೆ ಬಂಧುಗಳೇ, ನಾವು ಜಗಳ ಆಡ್ತಾ ಇರೋದು ನಮಗೋಸ್ಕರ ಅಲ್ಲ, ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಾವು ಮಾಡ್ತಾ ಇರೋದು ಜನರಿಗೋಸ್ಕರ. ಈ ಭ್ರಷ್ಟರನ್ನ ನಾವು ಮಟ್ಟ ಹಾಕಬೇಕು ಅಂತಾದರೆ ಅವರ ಅವರಿಗೆ ನಾವು ಅದೇ ರೀತಿಯೇ ಮಾತಾಡಬೇಕು. ಇಲ್ಲ ಅಂದರೆ ಅವರು ನಮ್ಮನ್ನೇ ನಮ್ಮನ್ನೇ ಉಲ್ಟಾ ನಾವೇ ತಪ್ಪು ಮಾಡಿದೀವಿ ಅಂದ್ಕೊಳ್ಳೋದು ನಮ್ಮಲ್ಲೇ ಕೇಸ್ ಹಾಕ್ಬಿಟ್ಟು ನಮ್ಮನ್ನೇ ಜೈಲಿಗೆ ಕಳಿಸ್ತಾರೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಸೊ ಇನ್ನು ಇನ್ನೊಂದು ಮುಖ್ಯವಾದ ಒಂದು ಘಟನೆ ಹೇಳಬೇಕು ಅಂತ, ಈ R T O Attibele R T O check ಪೋಸ್ಟಲ್ಲಿ ಲಂಚ ತಗೊಳ್ತಾ ಇದ್ದಾರೆ, ಪ್ರತಿದಿನ ಇಷ್ಟು ಲಂಚದ ಹಾವಳಿ ಇದೆ ಅಂತ ಹೇಳಿ ನಮಗೆ ಲಾರಿ ಡ್ರೈವರ್ಸ್ಗಳ ಅಸೋಸಿಯೇಷನ್ ಅವರು ಕಾಲ್ ಮಾಡಿ ತಿಳಿಸಿದ್ರು, ಈ ಥರ ಇದೆ, ಇದು ದಯವಿಟ್ಟು ನೀವು ಬರಬೇಕು, ಬಂದುಬಿಟ್ಟು ನೀವು ಇದನ್ನು ಸರಿಪಡಿಸಬೇಕು ಅಂತ. ನಾವು ಏನು ಮಾಡಿದ್ವಿ, ಮಾರುವೇಷದಲ್ಲಿ ಹೋದ್ವಿ, ಲಾರಿ ಡ್ರೈವರ್ ಥರ ಮಾರುವೇಷದಲ್ಲಿ ಹೋದ್ವಿ. ಮಾರುವೇಷದಲ್ಲಿ ಹೋಗ್ಬಿಟ್ಟು ಅವ್ರನ್ನ ಅಲ್ಲಿ ಟ್ರ್ಯಾಪ್ ಮಾಡಿದ್ವಿ, ಲೈವ್ ಮಾಡಿದ್ವಿ. ಅಲ್ಲಿ ಹೋಗ್ಬಿಟ್ಟು ಇವರು ಲಂಚ ತಗೊಳ್ತಾ ಇದನ್ನ ಹಿಡಿದಾಕಿದ್ವಿ, ಅವರು ತಗೊಳ್ತಾ ಇರೋದು, ಇವ್ರು ಕೊಡ್ತಾ ಇರೋದು ದುಡ್ಡು ಎಲ್ಲದನ್ನು ಹಿಡಿದಾಕಿ ಅದನ್ನು ನಾವು ಕಮಿಷನರ್ಗಳಿಗೆ ಕಂಪ್ಲೇಂಟ್ ಮಾಡಿ ಎಲ್ಲ ಥರದ್ದು ಮಾಡಿದ್ವಿ. ಅದರಲ್ಲೂ ನಮ್ಮ ವಿರುದ್ಧನೇ ಒಂದು ಕೇಸ್ ಹಾಕಿದ್ರು, ತ್ರೀ ಫಿಫ್ಟಿ ತ್ರೀ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿ ಅನ್ನುವಂಥದ್ದು. ಸೊ ಅದಕ್ಕೆಲ್ಲ ನಾವು ಹಿಂಜ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಬಟ್ ನಾವು ನಮ್ಮ ಒಂದು ಫಾಲೋಅಪ್ ಏನಿದೆ ಅದನ್ನು ಮುಂದುವರಿಸಿದ್ದೀವಿ. ಆಮೇಲೆ ಇನ್ನು ಪ್ರತಿದಿನ ಪ್ರತಿದಿನ ನಾವು ರೋಡಲ್ಲಿ ಹೋಗ್ತಾ ಇರುವಾಗ ನಮಗೆ ಪೊಲೀಸರು ನಿಂತು ಲಂಚ ಭ್ರಷ್ಟಾಚಾರ ಮಾಡೋದು ಕಾಣಿಸ್ತಾ ಇರ್ತಿತ್ತು. ಅದನ್ನೆಲ್ಲ ಅಲ್ಲೇನೆ ನಿಲ್ಲಿಸಿ ಪೊಲೀಸರನ್ನ, ನೀವು ಯಾಕೆ ಮಾಡ್ತಿದ್ದೀರಾ, ಏನು ಮಾಡ್ತೀರಿ, ನೀವು ಮಾಡೋದು ಸರಿ ಇಲ್ಲ, ನೀವು ನೀವು ಮಾಡ್ತಾ ಇರೋದು ನಿಯಮ ಬಾಹಿರ ಅಕ್ರಮ ಅಂತ ಹೇಳ್ಕೊಂಡು ಅಲ್ಲಿಂದ ಅವ್ರನ್ನ ಕಳಿಸುವಂಥ ಕೆಲಸ, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಆಕ್ಷನ್ ಆಗುವಂಥ ಕೆಲಸ, ಇದು ಪ್ರತಿದಿನ ನಡೆಯುವಂಥ, ಇದನ್ನು ಪ್ರತಿಯೊಂದನ್ನು ಘಟನೆಯನ್ನು ನಾನು ಹೇಳೋಕ್ಕಾಗಲ್ಲ. ಈ ಥರ ನೂರಾರು ಮಾಡಿದ್ದೀನಿ, ನಾನೇ ಖುದ್ದಾಗಿ ನೂರಾರು ಮಾಡಿದ್ದೀನಿ.
ಆಮೇಲೆ ರೇಷನ್ ಅಂಗಡಿಗಳಲ್ಲಿ, ಮುಖ್ಯವಾಗಿ ರೇಷನ್ ಅಂಗಡಿಗಳಲ್ಲಿ ಏನು ಈ ಹತ್ತು ಹತ್ತು ಕೆ ಜಿ ರೇಷನ್ ಫ್ರೀಯಾಗಿ ಕೊಡ್ತೀನಿ, ಏನು ರಾಗಿ ಮತ್ತು ಇದೆಲ್ಲ ಕೊಡ್ತೀವಿ ಅಂತ ಹೇಳ್ಕೊಂಡು ಸರ್ಕಾರಗಳು ಏನು ಹೇಳ್ತಾ ಇದ್ದಾವೆ, ನಿಜವಾಗಿ ನೀವು ರೇಷನ್ ಅಂಗಡಿ ಹತ್ರ ಹೋದರೆ ಜನರಿಗೆ ಏನು ರೇಷನ್ ಸಿಗಬೇಕು ಅದರಲ್ಲಿ ಐವತ್ತು ಪರ್ಸೆಂಟ್ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಇನ್ನು ಐವತ್ತು ಪರ್ಸೆಂಟ್ ಇವರೇನೆ ರೇಷನ್ ಅಂಗಡಿಯವರೇನೆ, ಈ ಅನ್ನ ಅನ್ನದಾರ ಅನ್ನಭಾಗ್ಯ ಅಂಗಡಿಯವರೇನೆ ಅದನ್ನು ಗುಳುಂ ಮಾಡಿಬಿಟ್ಟು ಈ ಅಧಿಕಾರಿಗಳ ಜೊತೆ ಹಂಚಿಕೊಳ್ಳುವಂತಹ ಕೆಲಸ ನಡೀತಾ ಇತ್ತು. ಪ್ರತಿ ಸಲ ನಮಗೆ ಒಂದು ಕಂಪ್ಲೇಂಟ್ ಬಂದಾಗ ನಾವು ಆ ಅಂಗಡಿಗಳಿಗೆ ಹೋಗ್ಬಿಟ್ಟು ಅಲ್ಲಿ ಲೈವ್ ಮಾಡಿ ಅವ್ರನ್ನ ಹಿಡಿದು ಹಾಕಿ ಹಲವಾರು ರೇಷನ್ ಅಂಗಡಿಗಳ ಲೈಸೆನ್ಸ್ಗಳನ್ನೇ ಕ್ಯಾನ್ಸಲ್ ಮಾಡಿಸಿದ್ದೀವಿ. ಇನ್ನು ಇನ್ನೊಂದು ಮುಖ್ಯವಾದ ವಿಚಾರ, ಇಷ್ಟು ಇಷ್ಟು ಇನ್ನೂ ಇದೆ. ಇನ್ನೂ ನೂರಾರು ಏನು ಜನರಿಗೆ ಸಹಾಯ ಮಾಡಿರುವಂಥದ್ದು, ಇನ್ನೂ ಹತ್ತು ಹಲವಾರು ಅಭಿಯಾನಗಳು ಮಾಡಿರುವಂಥದ್ದು, ಈ ಥರ ತುಂಬ ವಿಷಯಗಳಿದ್ದಾವೆ. ಇದನ್ನು ಪ್ರತಿಯೊಂದನ್ನು ಹೇಳ್ತಾ ಕೂತ್ಕೊಂಡ್ರೆ ಲೈವ್ ಗಂಟೆಗಟ್ಟಲೆ ಹೋಗುತ್ತೆ ಡೀಟೇಲ್ ಆಗಿ ಹೇಳೋಕ್ಕೋದ್ರೆ. ಆದರೆ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನೊಬ್ಬ ಜನಪ್ರತಿನಿಧಿಯಾಗಿ ಬಂದಿದ್ದೀನಿ, ನಿಮ್ಮ ಎದುರುಗಡೆ ಜನಪ್ರತಿನಿಧಿಯಾಗಿ ಆಗೋದಕ್ಕೆ ಸ್ಪರ್ಧೆಗೆ ಇಳಿದಿದ್ದೀನಿ. ಈ ಜನಪ್ರತಿನಿಧಿ ಆಗುವಂಥವನು ಯಾವ ರೀತಿ ಇದ್ದಾನೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಇವನು ಯಾವ್ಯಾವ ಕೆಲಸಗಳು ಮಾಡಿದ್ದಾನೆ, ಇವನ ಅನುಭವ ಏನಿದೆ, ಇವನು ಮುಂದಕ್ಕೆ ಇವನು ಜನಪ್ರತಿನಿಧಿ ಆಯ್ಕೆ ಆದರೆ ಇವನು ನಿಜವಾಗ್ಲೂ ಕೆಲಸ ಮಾಡಬಲ್ಲ, ಇವನಿಗೆ ಅರ್ಹತೆ ಇದೆಯಾ, ಇದನ್ನೆಲ್ಲ ನಿಮ್ಗೆ ಇದೆಲ್ಲ ನಿಮ್ಗೆ ಗೊತ್ತಿರಬೇಕು. ಅದೇ ಪ್ರಶ್ನೆಗಳನ್ನು ನನಗೆ ಜನ ಜನರು ಕೇಳ್ತಾ ಇದ್ದಾಗ ಅದು ನನ್ನ ಕರ್ತವ್ಯ, ನಾನು ಅವರಿಗೆ ತಿಳಿಸುವಂಥದ್ದು ನನ್ನ ಕರ್ತವ್ಯ ಅನ್ನೋದು ನನಗೆ ಅನಿಸ್ತು. ಅದಕ್ಕೋಸ್ಕರ ನಾನು ಲೈವ್ ಬಂದು ನಿಮಗೆ ನಾನು ವಿಚಾರನ ತಿಳಿಸ್ತಾ ಇದ್ದೀನಿ. ಬಂಧುಗಳೇ ಬಂಧುಗಳೇ ಕೆ ಆರ್ ಎಸ್ ಪಕ್ಷ ಅನ್ನುವಂಥದ್ದು ನಾನು ಆಗಲೇ ಹೇಳಿದಾಗೆ ಒಂದು ಸ್ಟಾರ್ಟಪ್ ಸ್ಟಾರ್ಟಪ್ ರಾಜಕೀಯ ಪಕ್ಷ. ಇದು ವಿನೂತನವಾದ ಪಕ್ಷ, ಆಧುನಿಕ ಯುಗದ ಪಕ್ಷ, ಯುವಕರ ಪಕ್ಷ. ನಾವು ಇದನ್ನು ಬೆಳೆಸಬೇಕಾದ ಅಗತ್ಯ ಇದೆ. ಯಾಕೆಂದರೆ ಕೇವಲ ಭ್ರಷ್ಟಾಚಾರ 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 ಅಂತ ಹೇಳಿ ಮಾಡ್ತಾ ಇರುವಂಥದ್ದಲ್ಲ. ಈ ಭ್ರಷ್ಟಾಚಾರ ಎಲ್ಲದಕ್ಕೂ ಕಾರಣ. ನಮ್ಮ ಇಡೀ ಪರಿಸರ ಹಾಳಾಗೋದಕ್ಕೆ ಭ್ರಷ್ಟಾಚಾರನೇ ಕಾರಣ. ಕೇವಲ ಭ್ರಷ್ಟಾಚಾರ ಅಂದರೆ ದುಡ್ಡಿನ ವಿನಿಮಯ ವಿನಿಮಯ ಅಂತ ತಿಳ್ಕೊಬೇಡಿ. ಭ್ರಷ್ಟಾಚಾರ ಅಂದರೆ ಅವರ ವಿಚಾರಗಳ ಭ್ರಷ್ಟಾಚಾರನೂ ಇದೆ, ಅವರ ಸ್ವಾರ್ಥನೂ ಕೂಡ ಭ್ರಷ್ಟಾಚಾರನೇ. ಅವರವರ ಏನು ಒಂದು ಇದಕ್ಕೋಸ್ಕರ ಏನು ಒಂದು ಎಜೆಂಡಾಗೋಸ್ಕರ ಏನು ಮಾಡ್ತಾರೆ ಅದು ಕೂಡ ಭ್ರಷ್ಟಾಚಾರ. ನಾವು ಮಾಡಬೇಕಾಗಿರೋದು ಜನರ ಅಜೆಂಡಾಗೋಸ್ಕರ, ನಾವು ಬದುಕುವ ವಾತಾವರಣ ಏನಿದೆ, ಪರಿಸರ ಏನಿದೆ, ಅದರ ಅಜೆಂಡಾಗೋಸ್ಕರ ನಾವು ಮಾಡಬೇಕಾಗಿರುವಂಥದ್ದು ಕೆಲಸ. ಸೊ ಆದ್ರಿಂದಾಗಿ ಒಂದು ಕಡೆ ಭ್ರಷ್ಟಾಚಾರ ಅನ್ನೋದು ಕೇವಲ ಒಂದೇ ವರ್ಡಲ್ಲ ಅದು. ಆ ಭ್ರಷ್ಟಾಚಾರ ಅನ್ನುವಂಥದ್ದು ಒಂದು ಏನು ಹೇಳ್ತಾರೆ, ಎಲ್ಲದನ್ನು ಎಲ್ಲ ಸಮಸ್ಯೆಗಳನ್ನು ಮಾಡ್ತಾ ಇರೋದೇ ಆ ಭ್ರಷ್ಟಾಚಾರ. ಸೊ ಅದನ್ನು ನಾವು ಬಗೆಹರಿಸ್ಬಿಟ್ರೆ ನಾವು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬೋದು. ಪ್ರಾಮಾಣಿಕ ವ್ಯವಸ್ಥೆಯನ್ನು ಕಟ್ಕೊಟ್ರೆ ಪ್ರಾಮಾಣಿಕರು ಈ ವ್ಯವಸ್ಥೆಯಲ್ಲಿ ಅವರು ಪ್ರಮೋಷನ್ ತಗೊಂಡು ಅವರು ಹೈಯರ್ ಲೆವೆಲ್ಗೆ ಹೋಗ್ತಾ ಇದ್ದಂಗೆ ವ್ಯವಸ್ಥೆ ಕೂಡ ಹೆಚ್ಚು ಹೆಚ್ಚು ಪ್ರಾಮಾಣಿಕ ಆಗ್ತಾ ಹೋಗುತ್ತೆ. ಆದರೆ ಇಲ್ಲಿ ಈ ವ್ಯವಸ್ಥೆಯಲ್ಲಿ ಹೇಗಿದೆ ಅಂದರೆ, ಯಾರಾದರೂ ಪ್ರಾಮಾಣಿಕವಾಗಿರ್ತೀನಿ ಅಂತ ಬಂದರೆ ಅವರಿಗೆ ಪನಿಷ್ಮೆಂಟ್ಗಳೇ ಆಗ್ತವೆ ವಿನ ಅವರಿಗೆ ಒಂದು ಪ್ರಮೋಷನ್ ಕೊಡುವಂಥದ್ದು, ಅದು ಬಹುಮಾನ ಕೊಡುವಂಥದ್ದು ವ್ಯವಸ್ಥೆ ಆಗ್ತಾ ಇಲ್ಲ.
ಸೊ ನಾವು ಮಾಡಿ ಮಾಡಬೇಕಂತ ಇರುವಂಥದ್ದು ಪ್ರಾಮಾಣಿಕರಾಗಿರುವಂಥವ್ರಿಗೆ ವ್ಯವಸ್ಥೆಯಲ್ಲಿ ಬಹುಮಾನಗಳು ಸಿಗಬೇಕು, ಪ್ರಮೋಷನ್ಗಳು ಸಿಗಬೇಕು, ಅವರು ಮುಂದುವರೆದು ಹೈಯರ್ ಪೋಸ್ಟ್ಗಳಿಗೆ ಹೋಗಬೇಕು, ಅಲ್ಲಿಂದ ಅವರು ಇನ್ನೂ ಕೆಳಗಡೆ ಇರುವಂಥವ್ರನ್ನು ಕೂಡ ಪ್ರಾಮಾಣಿಕರಾಗಿ ಬೆಳೆಸಬೇಕು ಅನ್ನುವಂಥ ವ್ಯವಸ್ಥೆ ಕಡೆ ನಾವು ಹೋಗಬೇಕು ಅಂತ ನಮ್ಮ ಉದ್ದೇಶ ಇರುವಂಥದ್ದು ಬಂಧುಗಳೇ. ಅದರಿಂದಾಗಿ ಕೆ ಆರ್ ಎಸ್ ಪಕ್ಷದಂತಹ ಒಂದು ಪರ್ಯಾಯ ರಾಜಕೀಯ ಆಯ್ಕೆ ನಿಮ್ಮ ಎದುರುಗಡೆ ಇದೆ. ಈ ಬಾರಿ ಆ ಆಯ್ಕೆಯನ್ನು ನೀವು ನಮ್ಮ ಸ್ಟಾರ್ಟಪ್ ರಾಜಕೀಯ ಪಕ್ಷವನ್ನು ಬಿಲಿಯನ್ ಡಾಲರ್ ಪಕ್ಷ ಮಾಡುವಂತಹ ಒಂದು ಅವಕಾಶ ನಿಮಗಿದೆ. ಫಿಫ್ಟಿ ಬಿಲಿಯನ್ ಡಾಲರ್ ಪಕ್ಷ ಮಾಡಿದ್ರೆ ಒಳ್ಳೆಯದು. ಫಿಫ್ಟಿ ಬಿಲಿಯನ್ ಡಾಲರ್ ಪಕ್ಷ ಅಂದರೆ ನಮ್ಮನ್ನು ಅಧಿಕಾರಕ್ಕೆ, ಪೂರ್ತಿ ಸರ್ಕಾರದ ಲೆವೆಲ್ಗೆ ಅಧಿಕಾರಕ್ಕೆ ತರುವಂಥದ್ದು. ಆದರೆ ನೀವು ಕನಿಷ್ಠವಾಗಿ ಒಂದು ಮಾಡುವಂಥದ್ದು ಏನಿದೆ ಅಂದರೆ, ಒಂದು ಸೀಟಾದರೂ ಕೆ ಆರ್ ಎಸ್ ಪಕ್ಷದ್ದು ಗೆಲ್ಲಿಸ್ಬಿಟ್ಟು ಇದನ್ನು ಒನ್ ಬಿಲಿಯನ್ ಡಾಲರ್ ಕಂಪ್ನಿ ಆದರೂ ನೀವು ಮಾಡಬೇಕು ಅಂತ ನಾನು ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಮುಗಿಸ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.